Jungle. Audio Jungle.
ಕೇಂದ್ರದ ಬಿಜೆಪಿ ಸರ್ಕಾರ ನ್ಯಾಷನಲ್ ಹೆರಾಲ್ಡ್ ಆಸ್ತಿಯನ್ನು ಮುಟ್ಟುಗೋಲು ಹಾಕಿಕೊಳ್ಳಲು ಮುಂದಾಗಿದ್ದು, ಈ ಮೂಲಕ ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿಯ ಆರೋಪಪಟ್ಟಿ ಸ್ಥಾನದಲ್ಲಿ ನಿಲ್ಲಿಸಲು ಕೇಂದ್ರ ಪಿತೂರಿ ನಡೆಸಿದೆ. ಈ ಸಂಬಂಧ ಬೆಂಗಳೂರಿನಲ್ಲಿ ED ಕಚೇರಿ ಮುಂದೆ ಕಾಂಗ್ರೆಸ್ ಕಾರ್ಯಕರ್ತರು ಧರಣಿಯನ್ನು ನಡೆಸಿದರು. ಕೇಂದ್ರದಲ್ಲಿ ED ಮೂಲಕ ಈ ಆಸ್ತಿಯನ್ನು ಮುಟ್ಟುಗೋಲು ಹಾಕಿಕೊಳ್ಳುತ್ತಿರುವ ವಿರುದ್ಧ ಬೆಂಗಳೂರಿನಲ್ಲಿ ಬೃಹತ್ತಾದ ಪ್ರತಿಭಟನೆಯನ್ನು ಮಾಡಿದರು. ಈ ವೇಳೆ ಸಾಕಷ್ಟು ಪೊಲೀಸರು ಸರ್ಪಗಾವಲಿನ ಮೂಲಕ ಕಾರ್ಯಕರ್ತರನ್ನು ಬಂಧಿಸಿದರು.
ಕೋಟಿ ಅನ್ನೋ ಸುಳ್ಳು ಆರೋಪನ ಇವತ್ತು ಮಾಡ್ತಾ ಇದ್ದಾರೆ. ಈ ಒಂದು ಪ್ರೋಸೆಸ್ ಅಲ್ಲಿ ಯಾವುದು ಕೂಡ ತಪ್ಪಾಗಿಲ್ಲ. ಯಾಕೆ ಅಂತಂದ್ರೆ AGL ನ ಇವತ್ತು ಯಾವತ್ತು ನಮಗೆ ಇದು ಹೆರಾಲ್ಡ್, ಇದು ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆನ ಪ್ರಾರಂಭ ಮಾಡಿದ್ರು ನೆಹರು ಅವರು. ಅದು 2002ರಿಂದ 2011ರವರೆಗೆ ಅದು ಸ್ಥಗಿತ ಆಗಿರ್ತದೆ, ಅದು ಚಲಾವಣೆಯಲ್ಲಿರೋದಿಲ್ಲ. ಅಲ್ಲಿ ಕೆಲಸ ಮಾಡ್ತಿದ್ದಂಥ ಕೆಲಸಗಾರರಿಗೆ ಮತ್ತೆ ಎಲ್ಲಾರನ್ನೂ ಕೂಡ ಅವ್ರಿಗೆ ತುಂಬಾ ವರ್ಷಗಳಿಂದ ಕೆಲಸ ಮಾಡಿದ್ರಿಂದ ಅವ್ರಿಗೆ ಕೊಡಬೇಕಾಗಿದ್ದಂಥ ಗ್ರಾಜ್ಯುಯೇಟಿ ಮತ್ತೆ PF ಎಲ್ಲಾನು ಕೊಡ್ಲಿಕ್ಕೋಸ್ಕರ ಇವತ್ತು ಇಡೀ ಕಾಂಗ್ರೆಸ್ ಪಕ್ಷದ ಸುಮಾರು 100 ಅಕೌಂಟಿಂದ ಇವತ್ತು AGLಗೆ ಇವತ್ತು ದುಡ್ಡು, ಅವತ್ತೊಂದು ದಿವಸ ದುಡ್ಡು 90 ಕೋಟಿ ರೂಪಾಯಿನ ದುಡ್ಡು ಕೊಟ್ಟಿರುವಂಥದ್ದು. ಅದಕ್ಕೂ ಯಂಗ್ ಇಂಡಿಯಾಗೂ ಸಂಬಂಧ ಇಲ್ಲ. ಅಷ್ಟನ್ನೆಲ್ಲ ಕೊಟ್ಟ ಮೇಲೆ AGL ಇವತ್ತಿದೆ, ಯಂಗ್ ಇಂಡಿಯಾನೂ ಇವತ್ತಿದೆ. ಯಂಗ್ ಇಂಡಿಯಾ AGL ನ ಶೇರ್ಸ್ ನ ಪರ್ಚೇಸ್ ಮಾಡಿದೆ ಹೊರತು, ಅಂದ್ರೆ ಶೇರ್ಸ್ ನ ಟ್ರಾನ್ಸ್ಫರ್ ಆಗಿದೆ ಹೊರತು AGL AGL ಆಗೇ ಇದೆ. ಇದರಲ್ಲಿ ಯಾವುದೇ ರೀತಿಯಾದ ಅವ್ಯವಹಾರ ಇದರಲ್ಲಿ ನಡೆದಿರುವಂತ ಒಂದೇ ಒಂದು ಪುರಾವೆಗಳಿಲ್ಲ. 2010ರಲ್ಲಿ ಹಾಕಿದಂತ ಸುಬ್ರಹ್ಮಣ್ಯ ಸ್ವಾಮಿ 2013ರಲ್ಲಿ ಕೇಸ್ ಹಾಕಿದ್ರು. 2013ರಲ್ಲಿ ಕೇಸ್ ಹಾಕಿ 2020ರ ತನಕ ಸುಬ್ರಹ್ಮಣ್ಯ ಸ್ವಾಮಿ ಕೇಸ್ ನಡೆಸ್ಕೊಂಡ್ ಬಂದಿದ್ದಾರೆ.
EDಯನ್ನು ಉಪಯೋಗಿಸಿ, ITಯನ್ನು ಉಪಯೋಗಿಸಿ ನಮ್ಮ ನಾಯಕರನ್ನ ಸದೆ ಬಡಿಯುವಂತ ಕೆಲಸವನ್ನು ಮಾಡ್ತಾ ಇದೆ. ಇದಕ್ಕೆ ಕಾಂಗ್ರೆಸ್ ಯಾವತ್ತೂ ಕೂಡ ಎದುರೋ ಮಾತೇ ಇಲ್ಲ. ಅವ್ರಿಗೆ ತಕ್ಕವಾದಂತ ಪಾಠ ಕಲಿಸ್ತೀವಿ. ಮುಂದೆ ಅವ್ರದೇ ಸರ್ಕಾರ ಊಟ ಇರ್ತಾರೆ ಅಂತ ಅನ್ಕೊಂಡಿದ್ದಾರೆ, ಅದಿರಲ್ಲ ಮುಂದಿನ ದಿವಸದಲ್ಲಿ. ಇದೇನು ಮಾಡ್ತಾ ಇದ್ದಾರೆ, ಇದು ಷಡ್ಯಂತ್ರದ ಕೆಲಸ. ರಾಜಕೀಯವಾಗಿ ಮಾಡ್ತಾ ಇರೋದಂತೂ ಬಹಳ ತಪ್ಪು. ಒಬ್ಬ ನಾಯಕರನ್ನ, ರಾಷ್ಟ್ರಮಟ್ಟದ ನಾಯಕರನ್ನ
ನಿರ್ದೇಶನ ಮತ್ತು ಆದೇಶದ
ಇವತ್ತು ನಮ್ಮ ಬೆಂಗಳೂರು ಜಿಲ್ಲಾ 5 ಅಧ್ಯಕ್ಷರುಗಳಾದಂಥ ನಂದಕುಮಾರ್ ಅವರು, ಹನುಮಂತ ತಾನೇ ಈ ರಾಷ್ಟ್ರದಲ್ಲಿ ಹಿಟ್ಲರ್ ಸಂಸ್ಕೃತಿಯ ಆಳ್ವಿಕೆಯನ್ನು ನಡೆಸ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ಅವರು ಮತ್ತು ಅಮಿತ್ ಶಾ ಅವರ ಜೋಡಿಯ ಒಂದು ನೇತೃತ್ವದ ಭ್ರಷ್ಟ ಬಿಜೆಪಿ ಸರ್ಕಾರ ನಮ್ಮ ಕಾಂಗ್ರೆಸ್ ಪಕ್ಷದ ಆಡಳಿತವಿರ್ತಕ್ಕಂಥ ಎಲ್ಲ ರಾಜ್ಯಗಳ ಮೇಲೆ ಮತ್ತು ಬಿಜೆಪಿಯ ವಿರುದ್ಧ ಇರ್ತಕ್ಕಂಥ ರಾಜ್ಯಗಳಲ್ಲಿ ಆಯಾಯ ಪಕ್ಷಗಳು ಮತ್ತು ಕಾಂಗ್ರೆಸ್ ಪಕ್ಷದ MLAಗಳಿರ್ಬೋದು, ಮಿನಿಸ್ಟರ್ಗಳಿರ್ಬೋದು, ಎಲ್ಲರ ಮೇಲೆ ED ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, CBI ಇರ್ಬೋದು, ಸ್ವಾಯತ್ತತಾ ಸಂಸ್ಥೆಗಳನ್ನ ತಮ್ಮ ಸ್ವಂತ ಮನೆಯ ಸಂಸ್ಥೆಗಳನ್ನಾಗಿ ಮಾಡಿಕೊಂಡು ಇವತ್ತು ಏನು ಈ ರಾಷ್ಟ್ರದಲ್ಲಿ ದೌರ್ಜನ್ಯವನ್ನು ಎಸಗ್ತಾ ಇರ್ತಕ್ಕಂಥ ಅವರ ವಿರುದ್ಧ, ಭ್ರಷ್ಟ ಬಿಜೆಪಿ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆಯನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಇವತ್ತು ನಮ್ಮ ಪಕ್ಷ ಬೆಂಗಳೂರು ನಗರದಲ್ಲಿ ನಾವು ಮಾಡ್ತಾ ಇದ್ದೇವೆ. ಆದ್ರಿಂದ ಬಂಧುಗಳೇ, ಇವತ್ತು ಏನು ED, CBI ಮತ್ತು ITಗಳನ್ನ ಬಿಟ್ಟು ನಮ್ಮ ಪಕ್ಷದ ಅಧಿನಾಯಕಿಯಾದಂತ ಸೋನಿಯಾ ಗಾಂಧಿ ಅವರು ಮತ್ತು ರಾಹುಲ್ ಗಾಂಧಿ ಅವರ ವಿರುದ್ಧ ಒಂದು ಷಡ್ಯಂತ್ರವನ್ನು ರೂಪಿಸಿ ಇಡೀ ರಾಷ್ಟ್ರದಲ್ಲಿ ಯಾರೂ ಕೂಡ ಅವರ ವಿರುದ್ಧ ಮಾತಾಡದೆ ಇರೋ ರೀತಿಯಲ್ಲಿ ಇವತ್ತು ಏನು ಷಡ್ಯಂತ್ರವನ್ನು ರೂಪಿಸ್ತಾ ಇರ್ತಕ್ಕಂಥ ಇವತ್ತು ಬಿಜೆಪಿ ಪಕ್ಷ ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಹತ್ತಿಕ್ಕುವಂತ ಕೆಲಸವನ್ನ ಇವತ್ತೇನು ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಪ್ರಾರಂಭ ಆಗಿದೆ. ನಮ್ಮ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರವರ ನಿರ್ದೇಶನದ ಮೇರೆಗೆ ಇಡೀ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೋರಾಟವನ್ನ ಮಾಡುವಂತ ಒಂದು ಕೆಲಸವನ್ನು ನಾವೆಲ್ಲ ಕಾಂಗ್ರೆಸ್ಸಿಗರು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ.